ಎಲ್ಲ ರಾಜ್ಯದ ಮತ್ತು ದೇಶದ ಜನತೆಗೆ ನನ್ನ ನಮಸ್ಕಾರ. ನನ್ನ ಹೆಸರು ಆನಂದ್ ದೇವಾಡಿಗ. ನಾನು ಆಮ್ ಆದ್ಮಿ ಪಾರ್ಟಿ ಬಾಗಲಕೋಟ ಜಿಲ್ಲಾಧ್ಯಕ್ಷ. ನನಗೆ ಇವತ್ತು ಆಕ್ಚುಲಿ ಬಹಳ ಜ್ವರ ಬಂದದ, ಎದ್ದು ಕುತ್ರೋಕು ಶಕ್ತಿ ಇಲ್ಲ. ಆದ್ರೂ ಕೂಡ ನಾನು ಶಕ್ತಿ ಮೇಲೆ ಬಂದು ಕುಂತೀನಿ. ಯಾಕಂದ್ರ ನಿನ್ನೆ ಕಾಶ್ಮೀರ ಅಂತ ಘಟನೆಯನ್ನು ನೋಡಿ ನನ್ನ ಮನಸ್ಸಿಗೆ ಬಹಳ ನೋವಾಗ್ಯದ. ಯಾಕೆ ನೋವಾಗ್ಯದ ಅಂತಂದ್ರ, ಆ, ಈ ಟೆರರಿಸ್ಟ್ ಅಟ್ಯಾಕ್ ಈ ಕಾಶ್ಮೀರದಾಗೆ ಈ ನಮ್ಮ ಆ, ಕೇಂದ್ರ ಸರ್ಕಾರದ ಅಮಿತ್ ಶಾ ಮತ್ತು ಗೃಹ ಮಂತ್ರಿಗಳಾದ ಅಮಿತ್ ಶಾ ಮತ್ತು ಮೋದಿ ಅವ್ರು ಹೇಳ್ತಾರ, ನಾವು ತ್ರೀ ಸೆವೆಂಟಿ ಸೆವೆನ್ ಅಂತ ತೆಗ್ದಿವಿ, ಬಾ ಟೆರರಿಸ್ಟ್ ಅಟ್ಯಾಕ್ ನೆಲ್ಲ ಹಿಮ್ಮೆಟ್ಟಿಸ್ತೀವಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಾಕತ್ತೀವಿ. ಹೇಳಿ ಇಂಥ ಘಟನೆಗಳು ಆಗ್ತಾ ಇದಾವ, ಇದಕ್ಕೆ ಹೊಣೆ ಯಾರು ಹೊರ್ತಾರ? ನಮ್ ನೀವು ದೇಶದೊಳಗ ವ- ಒಂದ್ ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟ್ ಅಂತ ನೂರಾರು ಸಮಸ್ಯೆಗಳನ್ನ ಕೊಟ್ರು ಜನರು ನಿಮಗೆ ಓಟ್ ಹಾಕಕತ್ತಾರ, ನೀವು ರಕ್ಷಣೆ ಕೊಡ್ತೀರಿ ಅಂತ. ಆ ರಕ್ಷಣೆ ಕೊಡೋಕು ನೀವು ವಿಫಲ ಆಗಿರಿ. ಗೃಹ ಮಂತ್ರಿಗಳು ಇದು ನೈತಿಕ ಹೊಣೆಯನ್ನು ಹೊತ್ತು ಅದನ್ನ ರಾಜೀನಾಮೆ ಕೊಡ್ರಿ ನಿಮ್ಗೆ ಆಗಿಲ್ಲ ಅಂತಂದ್ರ. ಈ ತರ ನಮ್ಮ ಜನರ ನಂಬಿಕೆ ಮೋಸ ಮಾಡ್ಬೇಡ್ರಿ. ಆ ಟೆರರಿಸ್ಟ್ ಅಟ್ಯಾಕ್ ಅವ್ರನ್ನ ಕ್ವಿಕ್ ಆಗಿ ಆಕ್ಷನ್ ತಗೊಂಡು ಈಗ ಎರಡು ದಿವಸದಲ್ಲಿ ಅವ್ರನ್ನ ಇದು ಮಾಡುವಂತ ನಾನು ಕೇಳ್ಕೊಳ್ತೀನಿ. ಕೇಳ್ಕೊಂಡು ಇದ್ರಿ ಅಡ್ವರ್ಟೈಸ್ಮೆಂಟ್ ಕೂಡ ಹಾಕ್ತಿರಿ, ನಾವು ಬ- ನಾವು ಬಿಜೆಪಿ ಇದ್ರಂತ ಇದ್ರಷ್ಟ ನಾವು ಹಿಂದೂ ರಕ್ಷಣೆ ಕೊಡ್ತೀವಿ, ಅವ್ರಿಗೆ ರಕ್ಷಣೆ ಕೊಡ್ತೀವಿ ಅಂತೆಲ್ಲ, ನಮ್ಮ ದೇಶದ ಜನತೆಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಕತ್ತೀರಿ. ಹಂಗಿದ್ರೆ ಇದು ಕಾಶ್ಮೀರದ ಒಳಗ ಅವ್ರು ಹೆಂಗ್ ಹೋಗ್ ಅವ್ರ ಒಳಗೆಲ್ಲ ಹೆಂಗ್ ಹೋಗಿದ್ರು? ಅದಕ್ಕೆ ನಿ- ಅದು ಅದು ನಿಮ್ಮ ವೈಫಲ್ಯ ಅಂತ ಮತ್ತೇನು? ನೀವು ಈ ತರ ಆಗದಿದ್ರ ಅದನ್ನ ನೀವು ರಾಜೀನಾಮೆ ಕೊಟ್ಟು ನೀವು ಸರ್ಕಾರ ನಡ್ಸಕ್ ನಮ್ಗೆ ಆಗುದಿಲ್ಲ ಅಂತ ಹೇಳ್ಬಿಡ್ರಿ. ಇಂತಹ ನಮ್ಮ ಜನರ ನಂಬಿಕೆಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ಜನರು ಪುಲ್ ಪುಲ್ವಾಮಾ ಅಟ್ಯಾಕ್ ಅನ್ನು ಇನ್ನೂ ಮರ್ತಿಲ್ಲ. ಪುಲ್ವಾಮಾ ಅಟ್ಯಾಕ್ ಪುಲ್ವಾಮಾ ಅಟ್ಯಾಕ್ ನಿಮ್ಮ ನೇರ ವೈಫಲ್ಯದ ಕಾರಣ ಆಗಿ ಆಗಿತ್ತು. ಅದನ್ನ ಎನ್ಕ್ವೈರಿ ಸದ್ಯಕ್ಕೆ ನೀವು ಮಾಡಿಲ್ಲ. ಅದರಿಂದ ನಮ್ಮ ನಮ್ಮ ದೇಶದ ನಾವು ಯೋಧರನ್ನ ಕಳ್ಕೊಂಡಿವಿ. ಇವಾಗ ನಮ್ಮ ಸಾಮಾನ್ಯ ಜನರ ನಿಮ್ಮ ಆ, ವೈಫಲ್ಯದಿಂದ ನಮ್ಮ ಸಾಮಾನ್ಯ ಜನರನ್ನ ನಾವು ಕಳ್ಕೊಂಡಾಕತ್ತೀವಿ. ನೀವು ಅವ್ರು ಆ, ಉಗ್ರವಾದಿಗಳು ಆ ಕಾಶ್ಮೀರದೊಳಗ ಹೆಂಗ್ ಒಂದು ಸುಳ್ಳು ಬಂದ್ರು, ನಿಮ್ಮದು ಹೆಂಗ್ ವೈಫಲ್ಯ ಆತ, ನೀವು ಅದಕ್ಕೆ ಉತ್ತರನ ಕೊಡ್ಲೇಬೇಕು. ಅಮಿತ್ ಶಾ ಅವರು ಕೊಟ್ಟ ನೈತಿಕ ಹೊಣೆ ಆಯ್ತು, ನೀವು ರಾಜೀನಾಮೆ ಕೊಡ್ಲೇಬೇಕು.